ಸುಮಾರು ಪ್ರಾಪರ್ಟಿ ಇದೆ, ಇವೆಲ್ಲ ಮಚ್ಗಳು ಅಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದ್ರೆ. ಓಹೋ ಸರ್, ಹೀರೆಕಾಯಿ ಅದು ಬೈಕ್ ಎಲ್ಲ ನೀವೇ ಮಾಡ್ಕೊಟ್ಟಿದ್ದೆ?
ಹೀರೆಕಾಯಿ ರಾಬರ್ಟ್ ಅಲ್ಲಿ ನಾವೇ ಮಾಡಿಕೊಟ್ಟಿದ್ದು.
ಹಾ
ಸಾಧು ಕೋಕಿಲ ಅವ್ರಿಗೆ ಮಾಸ್ಕ್ ಮಾಡಿಕೊಟ್ಟಿದ್ವಿ.
ಹಾ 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 ಹಾ
ಆ ಫೆವಿಕಾಲ್ ಬೀಳುತ್ತಲ್ಲ ಅದು ಏನಿಲ್ಲ. KGF cinema release ಆದಾಗ ಫೋಟೋ ಶೂಟ್ ಮಾಡ್ಕೊಳಕ್ಕೋಸ್ಕರ ನಮ್ಮ ಹತ್ರ ಒಂದು 50-60 ಸುತ್ತಿಗೆ ಹೋಗಿತ್ತು.
ಹಾ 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 ಓಕೆ ಓಕೆ
ಈ ಸಿಲಿಂಡರ್ ಇದೆಯಲ್ಲ, ಸೋಡಾ ಬಾಟ್ಲು ಒಂದಷ್ಟು ಪಂಚ್ ಕೊಟ್ಟಿದ್ದೆ ಅಷ್ಟೇ.
ಹಾ ಕಾಟೇರಾಗೆ ಹಾ ಹಾ
ನಮ್ದೊಂದು ಆಸೆ ಇದೆ, ಇಂಗ್ಲಿಷ್ ಪಿಕ್ಚರ್ನವ್ರ ತರ ಕ್ವಾಲಿಟಿ ಕೊಡ್ಬೇಕು ಅಂತ ಬಹಳ ಆಸೆ.
ಹಾ ವಿಶೇಷವಾಗಿದೆ, ಚಿತ್ರವಾಗಿದೆ. ಹ್ಮ್ ಹ್ಮ್. ಸರ್ ನಮಸ್ತೆ.
ಹಾ, ಬನ್ನಿ ಬನ್ನಿ.
ಏನ್ ಸರ್ ನಿಮ್ದು ಒಂಥರ ಲೋಕ, ಒಂಥರ ಹೊಸ ಲೋಕ ತರ ಕಾಣಿಸ್ತಿದೆ, ಎಲ್ಲ ಬಣ್ಣ ಬಣ್ಣದ್ದು. ಮತ್ತೆ ಎಲ್ಲಿ ನೋಡಿದ್ರು ಏನೋ ಒಂದು ಹೊಸ ಹೊಸ ತರ ಪ್ರಾಪರ್ಟಿ, ನೀವು ಕೈಯಲ್ಲಿ ಬೇರೆ ಏನೋ ಮಚ್ಚಿಟ್ಕೊಂಡಿದೀರಾ.
ಇಲ್ಲ, ಇದು ಸಿನಿಮಾಗೆ ಒರಿಜಿನಲ್ ಬಳಸಕ್ಕಾಗಲ್ವಲ್ಲ, ಯಾಕೆಂದ್ರೆ ಸಿನಿಮಾದಲ್ಲಿ ಒರಿಜಿನಲ್ ಬಳಸಿದ್ರೆ ಬೇರೆ ಬೇರೆ ತರದ್ದು ಪ್ರಾಬ್ಲಮ್ಸ್ ಆಗುತ್ತೆ.
ಹಾ ಹಾ ಓಕೆ. ಹಾ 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 ಓಕೆ ಓಕೆ.
ಅವ್ರಿಗೆ ಏಟ್ ಬೀಳೋದು ಆರ್ಟಿಸ್ಟ್ಗೆ, ಮತ್ತೆ ಎತ್ತಕ್ಕಾಗದೇ ಇರೋದು ಕೆಲವು ಆರ್ಟಿಸ್ಟ್ಗೆ.
ಹಾ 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 ಓಕೆ.
ಸ್ವಲ್ಪ ಭಾರ ಕಮ್ಮಿ ಮಾಡಿ ಅದನ್ನ ಒಂದಷ್ಟು ಏಟಾಗದಂತ ಮೆಟೀರಿಯಲ್ ಅಲ್ಲಿ ಮಾಡಿದ್ರೆ ಒಂದ್ ಸ್ವಲ್ಪ ಈಸಿ ಆಗುತ್ತೆ ಶೂಟಿಂಗು, ಮತ್ತೆ ಅವ್ರಿಗೂ ಯಾವುದೇ ರೀತಿ ತೊಂದರೆ ಆಗಲ್ಲಲ್ಲ.
ಹಾ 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 ಓಕೆ. ಪಕ್ಕಾ ರಿಯಲಿಸ್ಟಿಕ್ ಆಗಿರೋದೆಯಲ್ಲ ಸರ್ ಇದು?
ಹೌದು
ಏನ್ ಮೆಟೀರಿಯಲ್ ಅಲ್ಲಿ ಯೂಸ್ ಮಾಡ್ತೀರಾ ಸರ್ ಇದೆಲ್ಲ?
ಸರ್, ಇದು ವುಡ್ಡು ರಬ್ಬರು ಎರಡು ಮಿಕ್ಸ್ ಮಾಡ್ತೀವಿ.
ಓಕೆ ಓಕೆ.
ಮಿಕ್ಸ್ ಮಾಡ್ಬಿಟ್ಟು ಇದನ್ನೇನೋ ಒಂದು ಸ್ವಲ್ಪ ಶೈನಿಂಗ್ ಬರೋಕ್ಕೋಸ್ಕರ ಏನೋ ಅಪ್ಲೈ ಮಾಡಿದ್ವಿ.
ಹಾ ಹಾ ಹಾ
ಮೆಟಲ್ ಅಂತ ಫೀಲ್ ಆಗ್ಬೇಕಲ್ಲ, ಅದಕ್ಕೇನೋ ಒಂದು ಶೈನಿಂಗ್ ಅಪ್ಲೈ ಮಾಡ್ತಾ ಇದ್ದೆ.
ಓಕೆ ಓಕೆ. ಹಾ ಸುಮಾರು ಪ್ರಾಪರ್ಟಿ ಇದೆ, ಇವೆಲ್ಲ ಮಚ್ಗಳು.
ಹಾ ಹಾ
ಓಕೆ, ಎಲ್ಲ ಪಕ್ಕ ರಿಯಾಲಿಟಿ, ಏನೋ ಒಳ್ಳೆ ನಿಜವಾದ ಮಚ್ಗಳು ಇದ್ದಂಗೆ ಇದೆ, ಅದ್ರ ಮೇಲೆ ತಲೆ ಹೊಡೆದಂಗೆ ಇದೆಯಲ್ಲ ಸರ್ ಇದು.
ಹಾ,
ಸರ್ ಈ ಮರದ ದಿಡಿ ಎಲ್ಲ ಹಾಕಿದಿರಲ್ಲ, ಇದೇನ್ ಮೆಟೀರಿಯಲ್ ಇದು?
ಇಲ್ಲ, ಅದು ರಬ್ಬರು.
ರಬ್ಬರ್ ಏನೋ ಇದೆಲ್ಲ?
ತಗೊಳ್ಳಿ ತಗೊಳ್ಳಿ ನೋಡಿ,
ಹ್ಮ್ ಸರ್, ಏನ್ ಸರ್ ಇದು ವೆಯ್ಟ್ ಇಲ್ಲ ಇದು?
ಮರದಿಡಿ
ಓ ಅಂದ್ರೆ ಈಸಿಯಾಗಿ ಆರ್ಟಿಸ್ಟ್ಗಳೆಲ್ಲ ಹಿಡ್ಕೊಂಡು ಆರಾಮಾಗಿ
ನೋಡಿ.
ಫೈಟ್ ಮಾಡಕ್ಕೆ ಎಲ್ಲ ಈಸಿ ಆಗುತ್ತೆ ಅಂತ. Okay okay.
ಏನಕ್ಕೆ ರಬ್ಬರ್ದು ಹಾಕ್ತಿವಿ ಅಂದ್ರೆ, ಇನ್ ಕೇಸ್ ಶೂಟ್ ಅಲ್ಲಿ ಏನ್ ಮಾಡ್ತಾರೆ, ಈಗ ವಾಪಸ್ ಏನಾದ್ರು ಅವ್ನಿಗೆ ಹೊಡೆಯೋದಿದ್ರೆ ಈ ರಿವರ್ಸ್ ಅಲ್ಲಿ ಹೊಡಿಬೋದು, ಅಥವಾ ಅವನಿಗೆ ತಗಲ್ಬೋದು.
ಹಾ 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 ಓಕೆ ಓಕೆ.
ಮರ ಮತ್ತಿತ್ರೆ ಬಳಸಿದ್ರೆ, ಕಬ್ಬಣ ಬಳಸಿದ್ರೆ ಏಟ್ ಬೀಳುತ್ತೆ.
ಹಾ ಅಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದ್ರೆ. ಹಾ ವೀಕ್ಷಕರೇ ನೋಡಿ, ಇದು ತುಂಬಾ ಅಂದ್ರೆ ನಾವ್ ಅನ್ಕೊಂಡ್ಬಿಡ್ತೀವಿ ಏನಂದ್ರೆ ರಿಯಲ್ ಮಚ್ಚಿಟ್ ಫೈಟ್ ಮಾಡಿರ್ತಾರೆ ಅಂತ. ಬಟ್ ಹೆಂಗಪ್ಪ ಅಷ್ಟೆಲ್ಲ ಆರ್ಟಿಸ್ಟ್ಗಳಿಗೆಲ್ಲ ಏಟಾಗಲ್ವಾ, ಏನಾದ್ರು ಏಟ್ ಬಿದ್ರೆ ಹೇಗೆ ಹಾಗೆ ಅಂತ ಅನ್ಸುತ್ತೆ. ಬಟ್ ನೋಡಿದ್ರೆ ಗೊತ್ತಾಗುತ್ತೆ ಅಂದ್ರೆ ಎಷ್ಟು ಸೇಫ್ ಆಗಿ, ಅಂದ್ರೆ ನಿಮ್ಮಂತ ಕಲಾವಿದ್ರು ಇದನ್ನೆಲ್ಲ ರೆಡಿ ಮಾಡ್ಕೊಡ್ತಿದ್ರ ಅಂದ್ರೆ ಖುಷಿ ಆಗುತ್ತೆ ಸರ್. <laughs> ಮುಂದೆ ಇನ್ನೂ ತಿಳ್ಕೊಳೋಣ ಸರ್. ಇದೇ ತರ ಏನೇನ್ ವಸ್ತುಗಳನ್ನ ಸಿನಿಮಾಗೆ ಬಳಸುವಂತ, ಶೂಟಿಂಗ್ ಬಳಸುವಂತ ಡಮ್ಮಿ ಅಂದ್ರೆ ವಸ್ತುಗಳನ್ನ ರಿಯಲಿಸ್ಟಿಕ್ ಆಗಿ ಮಾಡ್ಕೊಡ್ತೀರಾ ಅನ್ನೋದು ತೋರಿಸ್ಬೋದಾ ಸರ್ ನಿಮ್ಮ ಹತ್ರ? ಈಗ
ಒಂದಷ್ಟು ಐಟಮ್ ಇಲ್ಲಿ ತೋರಿಸ್ತೀನಿ.
ನೋಡಿ, ಈಗಾಗಲೇ ಮಚ್ಕೊಂಡು ನೋಡ್ಬೋದು ವೀಕ್ಷಕರಲ್ಲಿ. ಸರ್ ನಾನು ಇದನ್ನ ಇದ್ ನೋಡಿ, ಇದು ರಿಯಲ್, ನಾನು ರಿಯಲ್ ನಿಮ್ದೇನೋ ಮೀಟರ್ ಬೋರ್ಡ್ ಅನ್ಕೊಂಡ್ಬಿಟ್ಟಿದೆ ಇದನ್ನ.
ಇಲ್ಲ ಇಲ್ಲ, ಇದು ಡಮ್ಮಿ.
ಹಾ ಇದು ಏನಕ್ಕೆ ಯೂಸ್ ಮಾಡಿದ್ವಿ? ಇದೇನಕ್ಕೆ ಸರ್? ಇದನ್ನು ಸೇಮ್ ಶೂಟಿಂಗಿಗೆನಾ?
ಇದು ಶೂಟಿಂಗೇನೆ.
ಓಕೆ.
ಇದು ಏನಕ್ಕೆ ಅಂದ್ರೆ ಇದು ಈಗ ಆರ್ಟಿಸ್ಟ್ ಒಂದೊಂದ್ ಸೀನಲ್ಲಿ ಅವನ್ನ ತೆಗೆದು ಹೀರೋನೋ ಅಥವಾ ವಿಲನ್ನೋ ಯಾರೋ ಒಬ್ರು ಒಬ್ಬನ್ನ ಮೇಲ್ ಹಾಕಿದಾಗ ಅದು ಫೈರ್ ಬರುತ್ತೆ ಮತ್ತೆ ಏಟ್ ಆಗ್ಬಾರ್ದು.
ಹಾ. ಓಕೆ. ಹಾ ಹಾ. ಅದು ಫೈರ್ ಎಲ್ಲ ಆಗುತ್ತೆ ನೋಡಿ ನಾವು ಫೈಟ್ ಅಲ್ಲಿ. ಹಾ
ಇವೆಲ್ಲ ರಬ್ಬರ್ ಅಲ್ಲಿ ಮಾಡ್ತಾರೆ ಇದೆಲ್ಲ.
ಹಾ. Okay okay okay.
ಇದನ್ನ ವುಡ್ ಬಳಸಿದ್ವಿ, ಆದ್ರೆ ಇದು ಡಮ್ಮಿ ವುಡ್.
ಹಾ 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 ಹಾ.
ಇದು ವುಡ್
ಓಕೆ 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 okay. ಅಂದ್ರೆ ಈಗ ಫೈಟರ್ ಅದ್ರ ಮೇಲೆ ಬಿಟ್ಟ ತಕ್ಷಣ, ಹೀರೋ ಎತ್ತ ಅವ್ರ ಮೇಲೆ ಹಾಕ್ ತಕ್ಷಣ ಸ್ಪಾರ್ಕ್ ಬರುತ್ತೆ, ಅದನ್ನು ಸಿಜಿಲ್ ಮಾಡ್ಕೊಂತಾರೆ.
ಸ್ಪಾರ್ಕ್ ಬರುತ್ತೆ. ಹೌದೌದು. ಇಲ್ಲ ಇಲ್ಲ, CG ಅಲ್ಲ, ಅದು ಲೈವ್ ಆಗೇ ಇರುತ್ತೆ.
ಹಾ, ಅದು ಲೈವ್ ಅಲ್ಲೇ ಇರುತ್ತಾ?
ಸ್ಪಾರ್ಕ್ ಲೈವ್ ಆಗೇ ಇರುತ್ತೆ, ಸ್ಪಾರ್ಕ್ಸ್ ಎಲ್ಲ ಲೈವ್ ಆಗಿರುತ್ತೆ.
ಓ ಓಕೆ ಓಕೆ ಸರ್, ಆ ಸ್ಪಾರ್ಕ್ ಏನು ಇದಾಗಲ್ವಾ ಅದು?
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಹೌದೌದಾ, ಅದನ್ನೆಲ್ಲ ನೀವೇ ಇದ್ ಮಾಡ್ಕೊಂತೀರಾ?
ಇಲ್ಲ, ಅದಕ್ಕೆ ಸ್ಪೆಷಲ್ ಟೀಮ್ ಇರುತ್ತೆ ಆ ಎಫೆಕ್ಟ್ ಮಾಡೋರು.
ಹಾ ಹಾ ಹಾ. ಓಕೆ ಓಕೆ.
ಅವರು ಯಾರು ಅಂದ್ರೆ ಗನ್ನು, ಬುಲೆಟ್ ಆರಿಸೋದು, ಮತ್ತೆ ಬಾಂಬು ಸಿಡಿಯಂಗೆ, ಬ್ಲಾಸ್ಟಿಂಗು, ಈ ತರದ್ದು ಒಂದು ಟೀಮ್ ಇರುತ್ತೆ.
ಹಾ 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 ಹಾ. ಓಕೆ ಓಕೆ. ಹಾ ಹಾ.
ಅವರು ಇದಕ್ಕೆ ಆ ತರದನ್ನ ಕಟ್ಟಿ ಆರ್ಕ್ ಬರ್ಸ್ತಾರೆ.
ಓಕೆ. ಹಾ ಹಾ. ಸರ್ ನೋಡಿ, ಇದು ಎಷ್ಟು ಇದ್ರಲ್ಲಿದೆ ಅಂದ್ರೆ ಏನು ಒಂಚೂರು ಇದು ಮುಟ್ ನೋಡಿ, ಎಲ್ಲ ರಬ್ಬರ್ ವೀಕ್ಷಕರೇ ಇದೆಲ್ಲ ಪೂರ್ತಿ. ಅಂದ್ರೆ ಯಾವ್ದೇ ರೀತಿ ಒಬ್ಬ ಫೈಟರ್ಗೂ ಏನೋ ತೊಂದರೆ ಆಗದೆ ಇರೋ ರೀತಿ ಇದೊಂದು ವಸ್ತು ರೆಡಿ ಆಗಿದೆ.
ಆಮೇಲೆ ವಿಶೇಷ ಅಂದ್ರೆ ತರಕಾರಿನೂ ಒಂದಷ್ಟು ರೆಡಿ ಮಾಡಿದ್ವಿ, ತೋರಿಸ್ತೀನಿ ಒಂದ್ ನಿಮಿಷ ತೋರಿಸ್ತೀನಿ.
ಹಾ. ಹ್ಮ್. ಹೌದಾ, ಬನ್ನಿ ಬನ್ನಿ ಸರ್, ತೋರಿಸಿ ಸರ್. ಓಹೋ ಸರ್, ಸೇಮ್ ಇದು ಇದ್ರ ತರ ಇದೆಯಲ್ಲ ಸರ್, ಇದು ಹೀರೆಕಾಯಿ, ಪಕ್ಕ ಹೀರೆಕಾಯಿ.
ಹೀರೆಕಾಯಿ.
ಅಪ್ಪ
ಓಹೋ,
ಸರ್, ಪಕ್ಕ ಹೀರೆಕಾಯಿ ಇದು.
ಏನಕ್ಕೋಸ್ಕರ ಒಂದು ಪ್ರಯತ್ನ ಪಟ್ವಿ ಅಂದ್ರೆ ನಮ್ಮ ಇದರಲ್ಲಿ ಕಂಟಿನ್ಯೂಟಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ.
ಹಾ ಹಾ. ಓಕೆ.
ಒಂದೊಂದ್ಸತಿ ಒಂದು ತರಕಾರಿ ಸಿಕ್ಕರೆ ಇನ್ನೊಂದ್ ಸೀಸನ್ ಅಲ್ಲಿ ಇನ್ನೊಂದ್ ತರಕಾರಿ ಸಿಗಲ್ಲ.
ಹಾ
ಸೊ ಆ ತರದ್ ಏನಾರ ಪ್ರಾಬ್ಲಮ್ ಆದಾಗ ಏನ್ ಮಾಡೋದು ಅಂದಾಗ ಒಂದ್ ಮಾಡ್ಬೋದಾ ಈ ತರದ್ದು ಅಂತ ನಾವೊಂದ್ ಪ್ರಯತ್ನ ಪಟ್ವಿ.
ಹಾ ಹಾ.
ಇದನ್ನ ಆಗುತ್ತೆ ಅಂತ ಒಂದ್ ನಮಗೂ ಒಂದು ಕಾನ್ಫಿಡೆಂಟ್ ಬಂತು.
ಓಕೆ ಓಕೆ. ಹಾ ಹಾ ಹಾ.
ಮೆಟಲ್ ಎಲ್ಲ ಧೂಳು ಹಿಡಿದಿದೆ, ಆಗಲ್ಕಾಯಿ ಧೂಳು ಹಿಡಿದಿದೆ
ಇಲ್ಲ ಸರ್, ಎಷ್ಟು ನೋಡಿ ಇದು ಸರ್, ಇದು ಆಗ್ಲಿಕಾಯಿ. ಓಕೆ ಓಕೆ, ಆಗ್ಲಿಕಾಯಿ.
ಕೆಲಸ
ಓಕೆ ಓಕೆ, ಪಕ್ಕ ಇದೆ ಸರ್. ಅಂದ್ರೆ ಇದು ಕೂಡ ರಬ್ಬರ ಸರ್? ಇದು ಎಲ್ಲ ರಬ್ಬರೇ.
ಎಲ್ಲ ರಬ್ಬರೇ, ಏನೂ ಆಗಲ್ಲ ನೋಡಿ, ಏನಾಗಲ್ಲ.
ಹಾ ಹಾ ಸರ್, ಹಾಗೆ ವಸ್ತುಗಳನ್ನ ತೋರ್ಸ್ಕೊಂಡು ಹೋಗ್ಬೋದು ಸರ್. ಇಲ್ಲೊಂದು ತ್ರಿಶೂಲ ಇದೆ.
ಸೀರಿಯಲ್ನವ್ರು ಕೇಳಿದ್ರು, ಅದಕ್ಕೆ ಮಾಡಿಟ್ಟಿದೀವಿ.
ಓಕೆ ಓಕೆ. ಅಂದ್ರೆ ನೀವು ಸೀರಿಯಲ್ ಸಿನಿಮಾ ಎಲ್ಲದಕ್ಕೂ ಎಲ್ಲ ಅದಕ್ಕೂ ಆಡು, ಸೀರಿಯಲ್, ಸಿನಿಮಾ ಎಲ್ಲದಕ್ಕೂ ಈ ತರದ್ ಏನೋ ಒಂದು ರಿಯಲಿಸ್ಟಿಕ್ ಪ್ರಾಪರ್ಟಿ ಬೇಕು ಅಂದ್ರೆ ನಿಮ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಸಿಗುತ್ತೆ.
ಅದು ಆ ತರದ್ದೇನಿಲ್ಲ, ಯಾರು ಕೇಳಿದ್ರು ಯಾರೇನ್. ಇದು ಈಗ ಇದ್ರಲ್ಲಿ ರಿಯಲಿಸ್ಟಿಕ್ ಅಂದ್ರೆ ನಿಮ್ಗೆ ಡಮ್ಮಿನೂ ಮಾಡ್ಕೊಡ್ತೀವಿ.
ಹಾ. ಓಕೆ.
ಒರಿಜಿನಲ್ ಅಂದ್ರೆ ಅದನ್ನ ಒರಿಜಿನಲ್ ಪೋರ್ಷನ್ ತರ ಇರಬೇಕು ಅಂದ್ರೆ ಅದನ್ನು ಮಾಡ್ಕೊಡ್ತೀವಿ.
ಹಾ ಹಾ ಹಾ. ಓ ಸರ್, ಇಲ್ಲೇನ್ ತಲೆ ಬುಲ್ಡೆಗಳು ಇಟ್ಟಿದ್ದೀರಾ, ಇಟ್ಕೆಗಳು ಇಟ್ಟಿದ್ದೀರಾ, ಬ್ಯಾಟು, ಹ್ಯಾಕಿ ಸ್ಟಿಕ್ಕು ಎಲ್ಲ ಇದೆ. ಅಂದ್ರೆ ಇದೆಲ್ಲ ನಾವು ಫೈಟ್ ಗಳಲ್ಲಿ ನೋಡ್ಬೋದು, ತಲೆಗೆ ಫೈಟರ್ಗೆ ಹೀರೋ ಇಟ್ಕೊಂಡು ಹೊಡೆಯೋದು, ಅದರಿಂದ ಏನೋ ಸ್ಮೋಕ್ ಬರೋದು, ಅದೆಲ್ಲ ಅದೇನಲ್ಲ ಸರ್ ಇದೆಲ್ಲ?
ನೋಡಿ, ಇದು ನೋಡಿ, ಇದು ರಬ್ಬರ್ ಅಲ್ಲಿ ಮಾಡಿರೋದು.
ಓಕೆ.
ಅಂದ್ರೆ ಇದು ಅನ್ಬ್ರೇಕಬಲ್.
ಹ್ಞೂ ಸರ್, ಇದು ನೋಡಿ, ಅಯ್ಯೋ. ಹಾ ಅನ್ನು. ಓಕೆ ಓಕೆ.
ಇದನ್ನ ಇದು ಬ್ರೇಕಬಲ್.
ಹಾ. ಓಕೆ ಓಕೆ.
ಇದು ಮರನೇ,
ಹಾ ಹಾ ಹಾ. ಇದು ಬ್ರೇಕ್ ಮಾಡಿದಾಗ ಇದರಲ್ಲಿ ಸ್ಮೋಕು ಆ ತರ ಎಲ್ಲ ಇದು ಬರುತ್ತಲ್ಲ, ಪೌಡರ್ ತರ ಬರುತ್ತೆ.
ಪೌಡರ್ ತರ ಬರುತ್ತೆ.
Okay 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 okay.
ಇದು original ಮರನೇ. ಮಾತು ಈಗ ಇದು ಯಾರಿಗಾರ ಹೊಡೆದ್ರೆ ಏಟ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ.
ಹಾ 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 ಸರ್ ಬುಲ್ಡೆ ಎಲ್ಲ ಏನ್ರಿಂದ ಮಾಡಿದೀರಾ ಸರ್ ಇದೆಲ್ಲ?
ಸರ್ ಇದು ಫೈಬರ್ದು, ಇದು ಕೆಮಿಕಲ್ದು, ಸ್ವಲ್ಪ ಅದಕ್ಕೆ ಕಲರ್ ಮಾಡಿದ್ವಿ ಡಿಫ್ರೆನ್ಸ್ ಇರ್ಲಿ ಅಂತ.
ಓಕೆ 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 ಅಂದ್ರೆ ಜಸ್ಟ್ ಅದು ಅದರಿಂದ ಏನು ಹೊಡೆಯೋದು ಅಥವಾ ಬ್ರೇಕ್ಸ್ ಆ ತರ ಇದೆ?
ಇಲ್ಲ, ಇದು ಬ್ರೇಕ್ ಮಾಡ್ಬೋದು, ಇದು ಬ್ರೇಕ್ ಮಾಡೋಕ್ಕಾಗಲ್ಲ.
ಹಾ ಓಕೆ. ಅಂದ್ರೆ ಇಡೋ ತರ ಏನಾದ್ರು ಫೋರ್ ಗ್ರೌಂಡ್ಗೆಲ್ಲ ಇಡ್ತಾರೆ ಈ ಮಾಟ ಇದು ಮಂತ್ರವಾದಿಗಳದು ಆ ತರದ್ ಏನೋ ಸೆಟಪ್ ಬಂದಾಗ?
ಬರುತ್ತೆ. ಆಕ್ಚುಲಿ ಏನಂದ್ರೆ ಆಮೇಲೆ ಇನ್ನೊಂದು ಮಾಡ್ಕೊಡ್ತೀವಿ.
ಓಕೆ
ಈಗ ಈ ಪೋರ್ಷನ್ ಇರುತ್ತಲ್ಲ, ಈ ಲೋಯರ್ ಜಾ ಇದು, ಈ ಜಾನಲ್ಲಿ ಆಕ್ಚುಲಿ ತುಂಬಾ ವರ್ಷ ಈ ತರ ಜಾಯಿಂಟ್ ಇರಲ್ಲ.
ಓಕೆ. ಹಾ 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 ಹ್ಮ್ ಓಕೆ ಓಕೆ
ಸೊ ಈಗ ಫೊರೆನ್ಸಿಕ್ ಈ ತರದ್ದು ಬಹಳ ಅದ ರಿಯಲಿಸ್ಟಿಕ್ ಆಗಿ ಏನೋ ನೋಡ್ಬೇಕು ಅಂದಾಗ ಸೊ ಈ ಸ್ಕಲ್ನ ಬೇರೆ ರೀತಿ ಮಾಡ್ಕೊಡ್ತೀವಿ ಆ ಸ್ಕಲ್ನ.
ಹಾ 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 ಓಕೆ ಹಾ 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 okay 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 ಹಾ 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 ಹಾ
ಯಾಕೆಂದ್ರೆ ಈ ಲೋಯರ್ ಜಾ ಇರಲ್ಲ, ಬಿದ್ದೋಗ್ಬಿಡುತ್ತೆ ಬೇಗ. ಇದು ಕೆಲವರು ಮಾಟ ಮಂತ್ರಕ್ಕೆ, ಕೆಲವು ಇಡೋದಕ್ಕೆ ಶೋ ಆಗಿ ಚೆನ್ನಾಗ್ ಕಾಣುತ್ತೆ ಅಂತ ಫುಲ್ ಇರುತ್ತೆ.
ಹಾ ಹಾ ಓಕೆ ಓಕೆ
ಅದ್ ಬೇಡ ಅಂದಾಗ ನಾವು ಅದನ್ನ ಆ ಪೋರ್ಷನ್ ನ ತೆಗೆದಿರ್ತೀವಿ.
ಹಾ
ಇದು ನೋಡಿ, ಸೌಂಡ್ ಬರುತ್ತೆ, ಎಂಚ ಸೌಂಡ್ ಬರಲ್ಲ.
ಸರ್ ಬಡೀರಿ ಬಡೀರಿ. ಹಾ ಹಾ ಹೌದು. ಹಾ ಹೌದು ಸರ್, ಇದು ನೋಡಿ ಎಷ್ಟು ವೆಯ್ಟ್ ಲೆಸ್ ಇದೆ.
ಇದನ್ನೊಂದು ಒಳಗೆ ಇದೆ, ಒಂದು ಬ್ರೇಕ್ ಮಾಡಿ ತೋರಿಸುವ ಇದೊಂದು ಇಂಚಿನ ಒಂದು ಇಲ್ಲಿ ಒಳಗಡೆ ಒಂದು ಕೊಡ್ತೀನಿ ಅಲ್ಲಿ.
ಹಾ ಓಕೆ. ಓ ಬ್ರೇಕ್ ಮಾಡಿ ತೋರಿಸಿ. ಓಕೆ, ಇದು ಕೂಡ ಸೇಮ್ ಇದೆ ಸರ್ ರಬ್ಬರೇ?
ಇಲ್ಲ, ಇದು ಬ್ರೇಕಬಲ್ ಐಟಮ್.
ಓಕೆ
ಮೊದ್ಲೆಲ್ಲ ನೋಡಿ ಇದು ಇಷ್ಟು ಡೀಟೇಲ್ ಇರುತ್ತೆ, ನಿಮ್ಗೆ ಹೆಸರೆಲ್ಲ ಇದೆ.
ಓಕೆ ಹೌದು ಸರ್, ಎಷ್ಟು ರಿಯಲ್ ಹೌದು, ಹೆಸರು ಎಲ್ಲ ಇದೆ ಇದರಲ್ಲಿ. ನಿಜ ನಿಜ.
ಇದು ಯಾಕೆ ಇದನ್ನ
ಹಾ
ಇದೊಂದು ಏನಂದ್ರೆ ಒರಿಜಿನಲ್ ಏಟ್ ಬೀಳುತ್ತೆ ಫೈಟ್ರಿಗೆ.
ಹಾ ಓಕೆ ಹಾ ಹಾ
ಸೊ ಅದಕ್ಕಾಗಿ ಇದನ್ನ ಮತ್ತೆ ಇನ್ನೊಂದು ಮೆಟಲ್ ಬಳಸ್ತಾ ಇದ್ದು ಅದು ಸ್ವಲ್ಪ ಏಟ್ ಬೀಳೋದು.
ಹಾ ಹಾ ಓಕೆ.
ಸೊ ಇದು ಒಂಚೂರು ಏಟ್ ಬೀಳಲ್ಲ
ಅಂದ್ರೆ ಈಗ ಫೈಟರ್ ಆದ್ರೆ ಬಿದ್ದ ತಕ್ಷಣ.
ಮಕ್ಕಳ ಮೇಲೆ. ಇದು ಈ ಮೆಟೀರಿಯಲ್ ಮಕ್ಕಳ ಮೇಲೆ ಬಿದ್ರೂ ಅವ್ರಿಗೆ ಏಟ್ ಬೀಳಲ್ಲ.
ಹಾ ಓಕೆ ಓಕೆ.
ಇದೊಂದು ಇಟ್ಟಿಗೆ ಇದೆ.
ಅದೇ ನೋಡಿ ಸರ್, ಇದು ಅಷ್ಟು ಎಷ್ಟು ವೆಯ್ಟ್ ಇದೆ, ಎಷ್ಟು ಲೆಸ್ ಇದೆ ಅಂದ್ರೆ.
ತೆಂಗಿನಕಾಯಿನ ಏನೋ ಮಾಡ್ತಾ ಇದ್ವಿ.
ಓಕೆ ಹಾ ಹಾ ಹಾ
ಇದೊಂದು ಸ್ವಲ್ಪ ಇದು ಒಡೆದ್ರೆ ಇದ್ರೊಳಗೆಲ್ಲ ವೈಟ್ ಬರುತ್ತೆ.
ಓಕೆ ಹೌದಾ?
ನೀರ್ ತುಂಬೋದು, ಇದ್ರಲ್ಲಿ ನೀರ್ ತುಂಬಿ ಒಡೆದ ಕೊಬ್ಬರಿ ತರಾನೇ ಒಳಗಡೆ ವೈಟ್ ಇರುತ್ತೆ ಎಲ್ಲ.
ನೀರ್ ತುಂಬೋದಾ ಇದಕ್ಕೆ? ಹಾ ಓಕೆ ಓಕೆ. ಅದ್ರೊಳಗಡೆ ಏನೋ ಇತ್ತು ಅಂದ್ಬಿಟ್ಟು ಎಲ್ಲ ತೋರ್ಸೋ ತರದೆಲ್ಲ ಇದ್ದಾಗ ಅದೆಲ್ಲ ಗಿಮಿಕ್ನೆಲ್ಲ ಇದ್ರಲ್ಲಿ ಮಾಡ್ಬೋದು.
ಮಾಡ್ಬೋದು.
ಹಾ ಓಕೆ
ಮಿಷಿನರಿ ಅದು ಇದು ಏನಂದ್ರೆ ಈ ತರದ್ದು ಈಗ ಸ್ಕ್ರಾಪ್ ನಿಂತೋಗಿರೋ ಫ್ಯಾಕ್ಟ್ರಿ, ಆಮೇಲೆ ಗ್ಯಾರೇಜ್ ಫೈಟ್ಸು ಅಂದಾಗ ಈ ತರದ್ದು ಮಿಷನರಿ ರಾಡ್ಸು, ಬೇರಿಂಗ್ಸು, ಯಾವ್ದಾರ ವೆಹಿಕಲ್ ಸಂಬಂಧಪಟ್ಟಿದ್ದು ತರದ್ದು ಮಿಷನರಿ ರಾಡ್ಸ್ ನ ಇದು ಏಟ್ ಬೀಳಲ್ಲ,
ಹಾ ಓಕೆ ಓಕೆ ಹಾ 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 ಹ್ಮ್ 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 ಇದು ಅಷ್ಟೇ ಕೂಡ ನೋಡಿ, ಇದು ಅಷ್ಟೇ ಕೂಡ ಏನು ಇದಿಲ್ಲ, <laughs> ವೆಯ್ಟ್ ಲೆಸ್ ಎಲ್ಲ ನೀಟಾಗಿ ಹಿಡ್ಕೊಂಡು ಹೀರೋ ಹಿಡ್ಕೊಂಡು ಕೈ ಹಿಡ್ಕೊಂಡ್ ಬರ್ಬೋದಷ್ಟೇ ಸುಮ್ನೆ.
ವೆಯ್ಟ್ಲೆಸ್ ಇದು ಸುಟ್ ನಾವು. ಅಂದ್ರೆ ಇದಕ್ಕೆ ಏನಂದ್ರೆ ಆಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಫೇಸ್ ಅಲ್ಲಿ ಕೈನಲ್ಲಿ ಒಂಚೂರು ಸ್ಟ್ರೆಂತ್ ವೆಯ್ಟ್ ಎತ್ತದಂಗೆ ಒಂದು ಫೀಲ್ ಮಾಡ್ಬೇಕು.
ಸ್ವಲ್ಪ ಫೀಲ್ ಮಾಡ್ಬೇಕು. ಈಗ ಪ್ರೆಸೆಂಟ್ ನಿಮ್ಮ ಯಾವ್ಯಾವ ಸಿನಿಮಾಗಳಿಗೆ ವರ್ಕ್ ನಡೀತಿದೆ, ವರ್ಕ್ ಮಾಡಿದೀರಾ ಸರ್ ಈಗ ಲಾಸ್ಟ್?
ಇದು ಈಗ ಒಂದು ಅಂದ್ರೆ ಶಬಾಷ್ ಅಂತ ಒಂದು ಮೂವಿದು ಆರ್ಟ್ ಡೈರೆಕ್ಷನ್ ಮಾಡ್ಬೇಕು ಅನ್ಕೊಂಡು ಒಂದು ಮೂವಿ.
ಹಾ ಹಾ ಹ್ಮ್
ಈಗ ಪ್ರಾಪ್ಸ್ ಸಪ್ಲೈ ಏನಿದೆ ಈಗ ಮಾರ್ಟಿನ್ ಈಗ ರೀಸೆಂಟ್ ಆಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಮುಗಿಬಹುದು.
ಹಾ ಹ್ಮ್
ಆಮೇಲೆ KD ಮೂವಿದು ಇನ್ನೊಂದು ಮುಕ್ತಾಯ ಹಂತಕ್ಕೆ ಬಂದಿದೆ, ಸ್ವಲ್ಪ ಇದೆ.
ಓಕೆ
ಅದಕ್ಕೂ ಫೈಟ್ ಪ್ರಾಪ್ಸ್ ಅವೆರಡು ಸಿನಿಮಾಗೆ ಅಪ್ಲೈ ಮಾಡಿದ್ವಿ.
ಹ್ಮ್. ಈಗ ಸದ್ಯದಲ್ಲಿ ನಡೀತಾ ಇರೋಂಥದ್ದು.
ಸದ್ಯಕ್ಕೆ ನಡೀತಾ ಇರೋದು. ರಿಲೀಸ್ ಆಗಿ ಹೋಗಿರೋ ರಾಬರ್ಟ್ ಮೂವಿ, ಮದಗಜ, ಇವು ಈಗ ಸದ್ಯಕ್ಕೆ ರಿಲೀಸ್ ಆಗ ಹಂತದಲ್ಲಿರೋ UI, KGF 2ಗೂ ಸ್ವಲ್ಪ ಕೊಟ್ಟಿದ್ವಿ.
ಹ್ಮ್. ಹಾ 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 ಹಾ. UAL ಏನೇನ್ ಕೊಟ್ಟಿದ್ದೀರಾ ಸರ್?
ನಾನು ಮರ್ತ್ಬಿಟ್ಟಿದ್ದೀನಿ ಅದು ಏನೇನು ಕೊಟ್ಟಿದ್ವಿ, ಅದು ತುಂಬಾ ಐಟಮ್ಸ್ ಕೊಟ್ವಿ, ಅದನ್ನ ಸ್ವಲ್ಪ ಮರ್ತ್ಬಿಟ್ಟಿದ್ದೀನಿ.
ಹೌದಾ? ಹಾ ಹಾ ಹಾ. ಮದಗಜದಲ್ಲಿ ಬೈಕ್ ಮಾಡಿದ್ರಲ್ಲ, ಅದು ನೀವೇ ಮಾಡ್ಕೊಟ್ಟಿದ್ದು ಅಂತ ಏನೋ ಕೇಳ್ಪಟ್ಟೆ. ರಾಬರ್ಟ್ ಅಲ್ಲಿ. ಹಾ, ಅದು ಬೈಕ್ ಎಲ್ಲ ನೀವೇ ಮಾಡ್ಕೊಟ್ಟಿದ್ದೆ.
ರಾಬರ್ಟಲ್ಲಿ ನಾವೇ ಮಾಡಿಕೊಟ್ಟಿದ್ದು ಅದೊಂದು, ಅವೆರಡು.
ಓಕೆ. ಹಾ ಹಾ
ಆಮೇಲೆ ಇನ್ನ ಸ್ಪೆಷಲ್ ಕೇಸ್ ಅಂದ್ರೆ ಅಪ್ಪು ಸರ್ದು ಫಿಲಮ್ ಚಕ್ರವ್ಯೂಹಕ್ಕೆ ಸಾಧು ಕೋಕಿಲ ಅವ್ರಿಗೆ ಮಾಸ್ಕ್ ಮಾಡ್ಕೊಟ್ಟಿದ್ವಿ.
ಹಾ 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 ಹಾ.
ಆ ಫೆವಿಕಾಲ್ ಬೀಳುತ್ತಲ್ಲ ಅದು ನಾವೇ ಮಾಡ್ಕೊಟ್ಟಿದ್ವಿ.
ಆ ಫೆವಿಕಾಲ್ ಬೀಳೋ ಮಾಸ್ಕ್ ನೀವೇನ ಮಾಡ್ಕೊಟ್ಟಿದ್ದು? ಸೇಮ್.
ಆಮೇಲೆ ಇನ್ನು ವಿಶೇಷ ಅಂದ್ರೆ ಆ ಫಿಲಮ್ ಅಲ್ಲಿ ಕೆಳಗ್ ಬೀಳುತ್ತೆ ಸಿಲಿಂಡರ್ಗಳೆಲ್ಲ.
ಹಾ ಹಾ ಹಾ.
ಈಗ ರಬ್ಬರ್ ಅಲ್ಲಿ ಮಾಡಿದ್ರೆ ಬಾಲ್ ತರ ಆರ್ಬೇಕು, ಬಟ್ ಅದ್ ನಾವು ಅದನ್ನ ಆರ್ದಂಗ್ ಮಾಡಿದ್ವಿ ಅದನ್ನ.
ಹೌದೌದು.
ಅದೊಂದು ಟೆಕ್ನಿಕಲ್ ಆಗಿ ಅದೊಂದು ಸಿನಿಮಾದ್ದು ಕೆಳಗ್ ಬಿದ್ರು ಒರಿಜಿನಲ್ ಸಿಲಿಂಡರ್ ಬಿದ್ದಂಗೆ ಫೀಲ್ ಮಾಡ್ಸಿದ್ವಿ.
ಓಕೆ ಓಕೆ. ಹಾ ಹಾ.
ಆಕ್ಚುಲಿ ಅದೆಲ್ಲ ಡಮ್ಮಿ ಆ ಸಿಲಿಂಡರ್ಸ್ ಎಲ್ಲ.
ಹಾ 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 ಹಾ
ಇನ್ನೊಂದಷ್ಟು ಐಟಮ್ ಇದೆ, ಅಲ್ಲಿ ತೋರಿಸ್ತೀನಿ ಒಂದಷ್ಟು, ಹಂಗೆ ಬನ್ನಿ.
ಹಾ. ತೋರಿಸಿ, ಹಂಗೆ ಮಾತಾಡ್ಕೊಂಡು ಬನ್ನಿ. ಹಾ ಸರ್, ಜಾಕಿ ಸಿನಿಮಾಗೂ ನೀವು ಇದನ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಜಾಕಿ ಸ್ಟಿಕ್, ಅದೇ ಪಂಜ್ ಫೈಟ್ ಬರುತ್ತಲ್ಲ, ಅದನ್ನೆಲ್ಲ ಮಾಡಿದ್ರಿ.
ಹಾ
ಈಗ ಅದು ಒಂಥರ ಜಾಕಿ ಸ್ಟಿಕ್ ಅಂತ ಟ್ರೆಂಡ್ ಆಗಿದೆ ನೀವುಗಳೆಲ್ಲ ಮಾಡಿದ್ಮೇಲೆ ಅಂತ ಕೇಳ್ಪಟ್ಟೆ.
ಹಾ ಅದೇ ಇದು ಜಾಕಿ ಸಿನಿಮಾದಲ್ಲಿ ಏನಾಯ್ತು, ಪಂಜು ಈಗ ಅಪ್ಪು ಸರ್ ಅಲ್ಲ, ಈಗ ಅಪ್ಪು ಸರ್ಗೆ ಮತ್ತೆ ಫೈಟರ್ ಇವ್ರಿಗೆಲ್ಲ ಬೆಂಕಿಲೇ ಫೈಟ್ ಮಾಡೋದೊಂದು ವಿಶೇಷವಾಗಿದೆ ಅಂತ ನಮ್ಮ ಡ್ಯಾನಿ ಮಾಸ್ಟರ್ ಕಂಪೋಸ್ ಮಾಡೋದು.
ಹಾ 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 ಹಾ
ಸೊ ಅದು ಬೆಂಕಿ ಎಲ್ಲರಿಗೂ ಗೊತ್ತಲ್ಲ, ಬೆಂಕಿ ಜೊತೆ ಸರ್ಸ ಆಡೋದು ಅಲ್ಲ ಅಂತ.
ಹಾ ಹಾ
ಬಟ್ ಅದು ಮಾಡ್ಲೇಬೇಕು, ಅದು ಯಾರಿಗೂ ನೋವಾಗ್ಬಾರ್ದು, ಯಾರಿಗೂ ಗಾಯ ಆಗ್ಬಾರ್ದು, ಬಟ್ ಅದು ಕಿಡಿಗಳೆಲ್ಲ ಆರ್ಬೇಕು ಈ ತರದ್ದು ಅಂದಾಗ ನಾವು ಅವಾಗ ಒಂದು ಐಡಿಯಾ ಮಾಡಿ ಅದನ್ನ ಮಾಡಿದ್ದೆ ಅವಾಗ.
ಹಾ. ಹ್ಮ್ ಹಾ ಹಾ. Okay okay.
So ಅದು ಹಂಗೆ ರನ್ ಆಗಿ ಈಗ ನಮ್ಗೇನ್ ಮಾಡ್ತಾರೆ ಸರ್, ಅದೇ ಸರ್ ಪಂಜು ಅದು ಇದು ಅಂತಾರೆ, ಅದನ್ನ ಏನು ನಮ್ಗೂನು ಗೊತ್ತಾಗದೆ ಹೋದ್ರೆ ಅದೇ ಸರ್ ಜಾಕಿ ಸ್ಟಿಕ್ಸ್ ಅಂತೇಳಿ, ಜಾಕಿ ಬಿಷ ಅಂತೇಳಿ ಅದೊಂದು ಇದು ಮಾಡಿ ನೋಡಿ.
ಹಾ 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 ಹಾ. ಜಾಕಿ ಸ್ಟಿಕ್ ಅದು ಗೊತ್ತಾಗ್ತಾರೆ.
ಇದು ಹೆಂಚು ಹೇಳದ್ನಲ್ಲ ನೋಡಿ, ಇದು ನಾನೇ ಹೊಡ್ಕಂತೀನಿ, ಯಾಕಂದ್ರೆ ಬೇರೆಯವರು ನಾನು ನಮ್ಗೆ ನೋಡಿ ಹಿಂಗ್ ಹೊಡೆಯುತ್ತೆ, ಇದೇನಿಲ್ಲ, ಇಷ್ಟೇ ಸಿಂಪಲ್ ಆಗಿ ಹೊಡೆದಿವಿ ನೋಡಿ.
ಹಾ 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 ಹಾ. ಓಕೆ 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 ಓಕೆ. ಹೊಡೀರಿ ಹೊಡೀರಿ. ಹಾ, ಓಕೆ ಓಕೆ. ಓಹೋ ಹೋ ಹೋ. ಸಿಂಪಲ್ ಆಗಿ ಹೊಡೆದ.
ಹೊಡೆದ್ರು ನೋಡಿ ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ ಸಹಿತ ನಿಮ್ಗೆ ಕಲರ್ ಇರುತ್ತೆ.
ಹಾ, ನೋಡಿ. ಹಾ ಹಾ. ಓಕೆ ಓಕೆ, ಹೌದು ಸರ್, ಹೌದು. ಪೋರ್ಷನ್ ಸಮೇತ ಅದು ರಿಯಲಿಸ್ಟಿಕ್ ಅಂತಾನೆ ಅನ್ಸುತ್ತೆ.
ಅದು ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ಥರ್ಮಾಕೋಲ್ ಅಲ್ಲಿ ಮಾಡಿ, ಥರ್ಮಾಕೋಲ್ ಅಲ್ಲಿ ಮಾಡಕ್ಕಾಗಲ್ಲ, ಇಷ್ಟು ರಿಯಲಿಸ್ಟಿಕ್ ಹೆಸರು ಅದು ಪ್ರಿಂಟ್ ಎಲ್ಲ ತರಕಾಗಲ್ಲ.
ಹಾ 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 ಹಾ, ಹೌದು ಸರ್, ಹೌದು. ಇದೆಲ್ಲ ನೀವು ಅಲ್ಲೇ ತೋರ್ಸಿದ್ರಲ್ಲ ಹೆಸರು, ಹೌದು ಹೌದು.
ನಿಮ್ಗೆ ಬ್ರೇಕ್ ಆದ್ರೂ ಸಹಿತ ಅದ್ರೊಳಗೆ ಆ ಕಲರ್ ಇರುತ್ತೆ.
ಹಾ, ನೋಡಿ ಎಷ್ಟು ಇದಿದೆ ಅಂದ್ರೆ ಸರ್, ಅದು ಈಗ ಯಾರ್ಯಾರು ಹೊಡೆದ್ರು ರಿಯಲಿಸ್ಟಿಕ್ ಆಗಿ ಬಿಟ್ಟು ಹೊಡಿತು. ಈಗ ಎಫೆಕ್ಟ್ ಗಿಫೆಕ್ಟ್ ಹಾಕಿದ್ರೆ ಸಿನಿಮಾದಲ್ಲಿ ಪಕ್ಕ ರಿಯಲಿಸ್ಟಿಕ್ ಅದು.
ಇಲ್ಲ, ಇದು ಎಫೆಕ್ಟೇ ಬಂತಲ್ಲ ಸೌಂಡ್ ಎಲ್ಲ.
ಹಾ, ಇಲ್ಲಿ ಎಫೆಕ್ಟ್ ಬಂತ ಅಲ್ಲ ಹೇಳಿದ್ದು ಅಂದ್ರೆ ಸಿನಿಮಾದಲ್ಲಿ ಅದಕ್ಕೆ ಸ್ವಲ್ಪ ಸ್ಮೋಕ್ ಗೀಕ್ ಎಲ್ಲ ನೀವು ಎಫೆಕ್ಟ್ ಮಾಡ್ಕೊಡು ಅಂದ್ರು ಮಾಡ್ಕೊಡ್ತೀರಾ?
ಹ್ಮ್ ಹ್ಮ್ ಮಾಡ್ಬೋದು, ಅದ್ರಲ್ಲಿ ಹಾಕ್ಬೋದು, ಪೌಡರ್ ಹಾಕಿ ಸ್ವಲ್ಪ ಪೌಡರ್ ಮಾಡ್ಬೋದು.
ಹಾ, ಮಾಡ್ಕೊಡ್ತೀರಾ. ಹಾ ಸರ್, ಫೈನಲ್ ಏನ್ ಗೊತ್ತಾ, ನಾನು ಇಷ್ಟೆಲ್ಲ ಮಾತಾಡ್ಸ್ಕೊಂಡ್ ಬಂದೆ, ನಿಮ್ ಹೆಸರು ನಿಮ್ ಪರಿಚಯನೇ ಮಾಡ್ತಿಲ್ಲ ಜನಕ್ಕೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಮತ್ತಿಘಟ್ಟ ಅಂತ.
ಹಾ
ಸಿನಿಮಾ ರಂಗ, ಕನ್ನಡ ಚಲನಚಿತ್ರರಂಗದಲ್ಲಿ ಕಲಾ ನಿರ್ದೇಶಕ ಕೆಲಸ ಮಾಡ್ತಾ ಇದ್ದೀನಿ.
ಹಾ ಹ್ಮ್ ಹ್ಮ್
ಜೊತೆಗೆ ಕಲಾ ನಿರ್ದೇಶಕರ ಸಂಘಕ್ಕೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ನಿಮ್ದು ಇನ್ನೂ ಜರ್ನಿ ಹಂಗೆ ತಿಳ್ಕೊಂಡು ಹೋಗೋಣ ಸರ್.
ಹಾ
ಇನ್ನೊಂದಷ್ಟು ಪ್ರಾಪ್ಸ್ ನ ತೋರಿಸಿ, ಆಮೇಲೆ ಬಾಟ್ಲೆಲ್ಲ ಹೊಡಿತೀವಿ ಅಂತ ಹೇಳಿದ್ರೆ ವೀಕ್ಷಕರೇ ವಿಡಿಯೋ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ತುಂಬಾ ಇನ್ನೂ ವಿಶೇಷ ಅನ್ಸೋದು ಅಂದ್ರೆ ನಾವು ಸಿನಿಮಾದಲ್ಲಿ ನೋಡಿ ಇಷ್ಟಪಡುವಂತ ಎಷ್ಟೋ ವಿಶೇಷ ವಸ್ತುಗಳನ್ನ ಸಾರ್ ತೋರಿಸ್ತಾರೆ.
ಆಮೇಲೆ ಇಲ್ಲ, ಇದು ಸ್ವಲ್ಪ ಇದು ವಿಕೆಟ್ ಒಂದು ಬ್ರೇಕ್ ಮಾಡುವ ಹೊರಗಡೆ, ವಿಕೆಟ್ ಮತ್ತೆ ಬಾಟ್ಲ್ ಹೊರಗಡೆ ಬ್ರೇಕ್ ಮಾಡುವ.
ಇದು ಸರ್ ವಿಕೆಟ್ ಅಲ್ವಾ ಸರ್ ಈಗ ತೆಗ್ದಿದ್ದು? ಹಾ, ಓಕೆ ಓಕೆ ಓಕೆ
ಯಾಕೆಂದ್ರೆ ಇಲ್ಲಿ ಇದು ಚೂರೆಲ್ಲ ಬೀಳುತ್ತೆ.
ಹ್ಮ್ ಓಕೆ ಓಕೆ.
ಇದು ಇಷ್ಟು ರಕ್ಷಣೆಯಲ್ಲಿ ಇಟ್ಟಿರ್ತೀವಿ.
ನೋಡಿ ಸರ್, ಇದು ಅಪ್ಪ ಹೌದು ಪಕ್ಕ ಬಿಯರ್ ಬಾಟ್ಲೆ. ಇದು ರೆಡಿ ಮಾಡಿರೋದು ಸರ್ ಇದು?
ರೆಡಿ ಮಾಡಿರೋದು. ಇನ್ನ ಇದನ್ನ ಕವರ್ ತೆಗೆದು ತೋರಿಸ್ತೀನಿ ಅಲ್ಲಿ ಹೊರಗಡೆ.
ತೋರಿಸ್ತೀನಿ ಸರ್. ಆಮೇಲೆ ಹೆಲ್ಮೆಟ್ ತೋರಿಸ್ತಿಲ್ಲ, ಅದು ಆಚೆಗಡೆ ನಾವು ಅಲ್ಲಿ ಮಿಸ್ ಮಾಡಿದ್ವಿ. ಹೆಲ್ಮೆಟ್ ಬಗ್ಗೆ ಒಂಚೂರು ಹೇಳಿ ಸರ್ ಅದು.
ಇದು ಈಗ ಹೆಲ್ಮೆಟ್ ಇದೆಯಲ್ಲ, ಇದು ನೋಡಿ, ಇದು ಈ ಹೆಲ್ಮೆಟ್ ಹೊಡೆದ್ರೆ ಬ್ರೇಕ್ ಆಗುತ್ತೆ.
ಹಾ ಹಾ ಓಕೆ ಹಾ ಹಾ ಹಾ
ಇದು ಬ್ರೇಕಬಲ್, ಇದು ನೋಡಕ್ಕೆ ರಬ್ಬರ್ ತರ ಕಾಣುತ್ತೆ, ಬಟ್ ಇದು ಕಲರ್ ಮಾಡಿರಲ್ಲ.
ಓಕೆ ಓಕೆ ಹಾ ಹಾ
ಏನ್ ದೃಷ್ಟಿಕೋನಕ್ಕೆ ಅಂದ್ರೆ ಅವ್ರದ್ದು ಯಾವ್ದೋ ಕಲರ್ ತರ್ತಾರೆ ಹೆಲ್ಮೆಟ್, ಒಬ್ಬೊಬ್ರದ್ದು ರೆಡ್ ಇರುತ್ತೆ, ಬ್ಲಾಕ್ ಇರುತ್ತೆ, ಸೊ ವೇರಿ ಆಗುತ್ತಲ್ಲ, ಅದಕ್ಕೋಸ್ಕರ ಕಲರ್ ಮಾಡ.
ಹಾ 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 ಓಕೆ. ಅಂದ್ರೆ ಈಗ ನಾವು ಅದೇ ಫೈಟ್ ಗಳಲ್ಲಿ ನೋಡಿರ್ತೀವಿ, ಹೆಲ್ಮೆಟ್ ಅಲ್ಲಿ ತೆಗೆದು ಒಂದ್ ಬಿಡ್ತಾನೆ ಫೈಟರ್ ಹೀರೋನೋ, ಅವು ಬ್ರೇಕ್ ಆಗುತ್ತದು.
ಹಾ ಹಾ ಹೌದೌದು.
ಅದಕ್ಕೆ ರಿಯಲಿಸ್ಟ್ ಇದ್ದಾಗ
ಅವಾಗ ಕಲರ್ ಯಾವ್ದು ಬೇಕೋ ಅದನ್ನ ಮಾಡ್ಕೊಡ್ತೀವಿ ಅವ್ರಿಗೆ.
ಕಲರ್ ನೀವು ಆಮೇಲೆ ಮಾಡ್ಕೊಡ್ತೀರಾ ಅವ್ರಿಗೆ. ಬಟ್ ನೋಡಿ ತುಂಬಾ ಇದು ಅಷ್ಟೇ ವೆಯ್ಟ್ ಲೆಸ್ ಆಗಿದೆ ಸ್ನೇಹಿತರೆ. ಅದೇ ಹೊಡೆದ್ರೆ ಅದು ಬ್ರೇಕ್ ಆಗುತ್ತದೆ ಆಸ್ ಯೂಶುವಲ್.
ಬ್ರೇಕ್ ಆಗುತ್ತೆ.
ಓಕೆ ಓಕೆ ಎಲ್ಲ ಸರ್ ಇದು ಇವೆಲ್ಲ ಡ್ರ್ಯಾಗನ್ಗಳು ಆಲ್ರೆಡಿ ತೋರ್ಸಿದ್ರಿ, ನೋಡಿದ್ವಿ.
ಹಾ
ಈಗ ಬಾಟ್ಲು ಮತ್ತೆ ವಿಕೆಟ್ ನ ಬ್ರೇಕ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದೀರಾ.
ಹಾ ಹಾ
ಅದಕ್ ಮುಂಚೆ ಸರ್ ಇಲ್ಲಿ ಒಂದಷ್ಟು ವಸ್ತುಗಳಿದೆ ಇಲ್ಲಿ ನೋಡಿ.
ಯಾವುದು
ಇದು ಈ ಸಿವಿಲ್ ವರ್ಕ್ ಸಂಬಂಧಪಟ್ಟಿದ್ದು.
ಇದು ನಮಗೆ ಸ್ವಲ್ಪ ಫೇಮಸ್ ಆಗಿದ್ದು ಹೆಂಗೆ ಅಂದ್ರೆ, ಇದು ಈ kgf ಸಿನಿಮಾದಲ್ಲಿ ಇದೊಂದು, ಆಮೇಲೆ ಇನ್ನೊಂದಿಲ್ಲ ಸುತ್ತಿಗೆ ಇದೆ, ಹಿಂದೆ ತರ್ತೀನಿ.
ಹಾ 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 ಓಕೆ.
ಆ ಸುತ್ತಿಗೆ ಹಿಂದೆ ತರಿಸ್ತೀನಿ, ಹಿಂದೆ ಇದೆ.
ಓ kgf ಸುತ್ತಿಗೆ, ಅಲ್ಲಿ ಸುತ್ತಿಗೆಯಲ್ಲಿ ಹೊಡಿತಾರಲ್ಲ ಅದನ್ನ ಇದ್ ಕಟ್ಕೊಂಡು, ಅದ್ ನೀವೇನೋ ಕೊಟ್ಟಿದ್ ಪ್ರಾಪ್ಸ್?
ಹಾ, ಅದೊಂದ್ ಎರಡು ಪ್ರಾಪ್ಸ್ ಕೊಟ್ವಿ ಅಷ್ಟೇ.
ಹಾ
ಇದು ಈ ಸುತ್ ನಮ್ಗೆ kgf cinema release ಆದಾಗ ಸುಮಾರು ಸಿನಿಮಾದಲ್ಲಿ ಅಲ್ದರು ಫೋಟೋ ಶೂಟ್ ಮಾಡ್ಕೊಳಕ್ಕೋಸ್ಕರ ನಮ್ಮ ಹತ್ರ ಒಂದು 50ರಿಂದ ಒಂದು 60, ನಾವು ಕೌಂಟ್ ಮಾಡಿ ಲಾಸ್ಟ್ ಟೈಮ್ ಒಂದು 50-60 ಸುತ್ತಿಗೆ ಹೋಗಿತ್ತು.
ಹಾ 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 ಓಕೆ ಓಕೆ. ಓಹೋ ಹೋ ಹೋ ಹೋ.
ಬರೋರು ಸರ್ ಸುತ್ತಿಗೆ ಸಿಗುತ್ತೆ ಅನ್ನೋದು ತಗೊಂಡೋಗೋರು.
ಹಾ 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 ಹೆಂಗ್ ಕಾಂಟ್ಯಾಕ್ಟ್ ಮಾಡೋರು ಯಾರಾದ್ರೂ ಇದ್ರ ಕಡೆಯಿಂದ ನಿಮ್ನ ಕಾಂಟ್ಯಾಕ್ಟ್ ಮಾಡ?
ಆದ್ರೆ ಆರ್ಟ್ ಡಿಪಾರ್ಟ್ಮೆಂಟ್ ಇರೋದಲ್ಲ, ಆರ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾರಿಗೋ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಸಿನಿಮಾದಲ್ಲಿ ಕೆಲಸ ಮಾಡೋ ಹುಡುಗರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಇದನ್ನ ಸುಮಾರು ಕಡೆ ಇದನ್ನ ಇಟ್ಟಿದ್ರು kgf.
ಹಾ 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 ಹ್ಮ್ ಹಾ ಹಾ ಓಕೆ Okay. ನೋಡಿ ಸರ್, ಇದು ಸುತ್ತಿಗೆ, ಅದು ಅಷ್ಟೇ ರೈಲ್ವೆ ಗುದ್ಲಿ ಇದು.
ಇದಲ್ಲ, ಇದು ರೈಲ್ವೆ ಗುದ್ಲಿ ಇದು. ಹ್ಮ್
ಈ ತರದ್ದು ನೋಡಿ, ಇದೆಲ್ಲ ಪೂರ್ತಿ ಸಿವಿಲ್ ವರ್ಕ್ ಸಂಖ್ಯೆ ಇದನ್ನೆಲ್ಲ ಪಕ್ಕ ರಿಯಲಿಟಿಕ್ ಆಗಿದೆ.
ಹ್ಮ್
ಅದನ್ನ ಇನ್ನೊಂದ್ ಸ್ವಲ್ಪ ನೀವು ಮಾಡ್ಕೊಡುವಾಗ ಕಲರ್ ಮಾಡ್ರಲ್ಲ ಅವ್ರಿಗೆ ಯಾವ ತರ ಬೇಕು.
ಇಲ್ಲ, ಇದು ಕಲರ್ ಮಾಡಿರಲ್ಲ. ಇಲ್ಲಿ ಯಾಕೆ ಕಲರ್ ಮಾಡಲ್ಲ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೊಂದು ನಿಮ್ಗೆ ಸಿಲಿಂಡರ್ ಇದೆ ನೋಡಿ.
ಹಾ ಹೌದೌದು, ಆಗ್ಲೇ ಹೇಳ್ತೀರಿ ಚಕ್ರವ್ಯೂಹ ಇದು ಇದ್ರ ತರ ಸಿಲಿಂಡರ್.
ಅಲ್ಲ, ಇದು ಬೇರೆದು.
ಹಾ ಕಬ್ಬ.
ಈ ಸಿಲಿಂಡರ್ ಇದೆಯಲ್ಲ,
ಹಾ ಸರ್ ಇದು ಎಷ್ಟು ವೆಯ್ಟ್ ಲೆಸ್ ಆಗಿದೆ ಅಂದ್ರೆ ಅಯ್ಯೋ.
ಹಾ ನೋಡಿ ತೋರಿಸ್ತೀನಿ.
ಹಾ ತೋರಿಸಿ ತೋರಿಸಿ ಸರ್.
ಈ ಸಿಲಿಂಡರ್ ಇದೆಯಲ್ಲ, ಸೊ ಇದು ಕೆಲವರು ಯಾಕೆ ಕಲರ್ ಮಾಡಲ್ಲ ಅಂದ್ರೆ ನೋಡಿ, ಒಬ್ರಿಗೆ ಇಂಡಿಯನ್, ಇನ್ನೊಬ್ರಿಗೆ HP ಬೇಕು, ಇನ್ನೊಬ್ರಿಗೆ ಟೋಟಲ್ ಗ್ಯಾಸ್ ಬೇಕು ಅಂತಾರೆ.
ಹಾ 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 HP ಬೇಕು, ಇನ್ನೊಬ್ರು ಭಾರತ್ ಬೇಕಾ. ಹಾ ಹಾ ಹಾ
ಸೊ ಆ ಸ್ಟೇಜ್ ಅಲ್ಲಿ ಇದ್ರೆ ಅವ್ರಿಗೆ ಯಾವ್ದು ಬೇಕೋ ಕಲರ್ನ ಮಾಡ್ಕೊಡ್ತಾರೆ.
ಸಖತ್ ವೆಯ್ಟ್ ಆಗಿದೆ, ವೆಯ್ಟ್ ಲೆಸ್ ಇದೆ ನೋಡಿ, ಅದು ಎಷ್ಟು ಈಸಿ ಆಗಿದೆ.
ನೋಡಿ ಇದು ಎಷ್ಟು.
ಹಂಗ್ ಬಿಟ್ರೆ ಹಂಗೆ ಇದ್ ಮಾಡ, ಅದನ್ನು ಅಷ್ಟೇ ಫೈಟ್ ಗೀಟ್ಗೆಲ್ಲ ಯೂಸ್ ಮಾಡ್ತಾರೆ.
ಹಾ
ಅಂದ್ರೆ ಸುಮಾರು ಅಂದ್ರೆ ವಿಷಯಗಳು ಅಂದ್ರೆ ಸರ್, ನಾವು ಸಿನಿಮಾದಲ್ಲಿ ಸುಮ್ನೆ ಸಿನಿಮಾ ನೋಡ್ಬಿಡ್ತೀವಿ, ಸುಮಾರು ವಿಷಯಗಳಿರ್ತವೆ.
ಹ್ಮ್ ಹಾ
ಅಂದ್ರೆ ಇಷ್ಟೆಲ್ಲ ಡೀಟೇಲಿಂಗ್ ವರ್ಕ್ ಇರುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಇಲ್ಲ ಅದು
ಅದು ನೋಡಿ ಎಷ್ಟು ಡೀಟೇಲಿಂಗ್ ಆಗಿದೆ ಅಂದ್ರೆ, ಆಮೇಲೆ ಅದಕ್ಕೆ ಎಷ್ಟು ಟೈಮ್ ತಗೊಂಡಿರ್ತೀರಾ ಅದೆಲ್ಲ ಗೊತ್ತಾಗುತ್ತೆ.
ಹಾ ಹಾ
ಆಮೇಲೆ ಸರ್ ಇಲ್ಲಿ ನೋಡಿ, ಇಲ್ಲಿ ಕಟ್ಟಿಗೆಗಳಿದೆ, ಅದ್ರದ್ದು ಅದೇ ಈಗ ಹೊಡೆದ ತಕ್ಷಣ ಅದ್ರಲ್ಲೂ ಸ್ಮೋಕ್ ಗೀಕೆಲ್ಲ ಬರುತ್ತಲ್ಲ,
ಇಲ್ಲ ಅದು ಧೂಳ್ ಬರುತ್ತೆ ಅದನ್ನ.
ಧೂಳ್ ಬರುತ್ತಾ?
ಹಾ ಹಾ ಅದು ಬರುತ್ತೆ. ನಾನು ನಿಮ್ಗೊಂದು ಎರಡು ಪ್ರಾಪ್ಸ್ ನ ಒಡಕ್ ತೋರಿಸ್ತೀನಿ ಹೊರಗಡೆ.
ತೋರಿಸಿ ಸರ್. ಸರ್ ಇದು ಸೇಮ್ ಇದೆ, ಇದ್ರಲ್ಲಿ ಯಾಕೆ ಮಾಡಿರ್ತೀರಾ ಸರ್ ಇದು?
ಹಾ
ಅದೇ ಹೊಡೆದ್ರೆ ಇದು ಸೇಮ್ ಇದಾಗಿರುತ್ತೆ ಕಟ್ಟಿಗೆಯಲ್ಲಿ ಇದು ಮಾಡುವಂತದ್ದು.
ಸೇಮ್ ಇದಾಗುತ್ತೆ.
ಆಮೇಲೆ ಸರ್ ಈಗ ರೀಸೆಂಟ್ ಆಗಿ ನೀವು ಕಾಟೇರಾಗೆ ಸೋಡಾ ಬಟ್ಲೆನ ಕೊಟ್ರಿ ಅಂತ ಕೇಳ್ಪಟ್ಟಿದ್ದೆ.
ಹಾ ಸೋಡಾ ಬಾಟ್ಲು ಒಂದಷ್ಟು ಪಂಚ್ ಕೊಟ್ಟಿದ್ದೆ ಅಷ್ಟೇ.
ಹಾ ಹಾ ಪಂಜು ಅದ್ ಲಾಸ್ಟ್ ಇದ್ರಲ್ಲಿ ಇಟ್ಕೊಂಬರೋ ಸೀನ್ ಇದೆ. ಆಮೇಲೆ ಸೋಡಾ ಬಟ್ಲ್ ಕೈಯಲ್ಲಿ ಹಿಂಗ್ ಹೊಡೆದ್ಬಿಟ್ಟು ಬ್ರೇಕ್ ಮಾಡಿ ಒಂದು ಡೈಲಾಗ್ ಹೇಳ್ತಾರೆ ಅದು.
ಹಾ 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 ಅದೊಂದು ಎರಡು ಸೋಡಾ ಬಾಟ್ಲು ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ.
ಆ ಸೋಡಾ ಬಟ್ಲು ನೀವೇ ರೆಡಿ ಮಾಡ್ಕೊಟ್ಟಿದ್ದು? ಅವೆರಡೇ ಪ್ರಾಪ್ಸ್ ನೀವು ಕಾಟೇರ ಕೊಟ್ಟಿದ್ದು. ಓಕೆ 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 ಅದು kgf ಸುತ್ತಿಗೆ ತೋರಿಸ್ಬೋದಾ ಸರ್?
ಒಂದ್ ನಿಮಿಷ, ಇದನ್ನ ಬ್ರೇಕ್ ಮಾಡ್ಬಿಟ್ಟು ಅಂತ ತೋರಿಸ್ತೀನಿ.
ಹಾ ಸರಿ ಸರ್.
ಹಿಂದ್ಗಡೆ ಇದೆ, ಹಿಂದ್ಗಡೆಗೂ ಒಂದಷ್ಟು ಮೆಟೀರಿಯಲ್ಸ್ ಇದೆ.
ಓಕೆ ಓಕೆ
ಅಲ್ಲಿ ನಮ್ದೊಂದಷ್ಟು ತಯಾರಾಗೋದು ಒಂದಷ್ಟು ಜಾಗ ಇದೆ.
ಹಾ
ಅಲ್ಲಿ ಏನ್ ಬೇರೆ ಅಂದ್ರೆ ಇಲ್ಲೆಲ್ಲ ಏನಂದ್ರೆ ನಾರ್ಮಲ್ ಆಗಿ ರೆಡಿ ಮಾಡೋ ಜಾಗ.
ಓಕೆ ಹಾ ಹಾ ಹಾ
ಅಲ್ಲಿ ಹಿಂದ್ಗಡೆ ನಮ್ದೊಂದು ಆಸೆ ಇದೆ, ನಾವು ಏನಾದ್ರೂ ಮಾಡಿ ಇಂಗ್ಲಿಷ್ ಪಿಕ್ಚರ್ನವ್ರ ತರ ಕ್ವಾಲಿಟಿ ಕೊಡ್ಬೇಕು ಅಂತ ಬಹಳ ಆಸೆ.
ಹಾ ಹಾ
ಅಂದ್ರೆ ನಮ್ಗೆ ನಮ್ ಕಾಲ್ಘಟ್ಟದಲ್ಲಿಗೆ ಆಗುತ್ತೋ ಈ ತರದ್ದಿದೆ ಒಂದಷ್ಟು ಆಸೆಗಳನ್ನ ನಾವು ಈಡೇರ್ಸ್ಕೊಂಡಿದೀವಿ.
ಹಾ ಓಕೆ ಹಾ
ಅಂದ್ರೆ ಅದು ಗುರಿ ಮುಟ್ಟಿದೀವಿ ಒಂದಷ್ಟು, ಇನ್ನ ಮುಟ್ಟಬೇಕು.
ಹಾ ಓಕೆ ಓಕೆ
ಸೊ ಆ ದೃಷ್ಟಿಕೋನದಲ್ಲಿ ಹಿಂಭಾಗದಲ್ಲಿ ನಮ್ದು ಡೈ ಸೆಕ್ಷನ್ ಇದೆ.
ಓಕೆ
ನಾವೇ ಅದನ್ನ ನಮ್ಮ ಓನ್ ನಾಲೆಡ್ಜ್ ಅಲ್ಲಿ ಕೆಲವನ್ನ ಡೈಗಳು ಮಾಡಿದೀವಿ.
ಹ್ಮ್ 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 ಹ್ಮ್
ಅದು ಒರಿಜಿನಾಲಿಟಿ. ಈಗ ನೀವು ಅದು ಹೆಂಚನ್ನು ಕೈಯಲ್ಲಿ ಮಾಡಿರೋದಲ್ಲ, ಆ ಡೈಯಲ್ಲಿ ಮಾಡಿರೋದಕ್ಕೆ ಅಷ್ಟು ಕ್ವಾಲಿಟಿ ಬರ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಬೇರೆ ಬೇರೆ ಮೆಟೀರಿಯಲ್ಸ್ ನ ಹೇಗೆ ಡೈನಲ್ಲಿ ಯಾವ್ಯಾವ ಬ್ಯಾಟು, ವಿಕೆಟ್ಸ್, ಬೇರೆ ಬೇರೆದು ಏನೇನ್ ತಯಾರಾಗುತ್ತೆ ಅಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್ ತೋರಿಸಿ ತೋರಿಸಿ ಹಾ ಬ್ರೇಕ್ ಮಾಡಿ ಸರ್.
ಇದು ಅಷ್ಟರೊಳಗೆ ಇದೊಂದು ಬಾಟ್ಲು ಒಂದು ವಿಕೆಟ್ ನ ಬ್ರೇಕ್ ಮಾಡ್ಬೋದು.